ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕಲಿಯೋಣ ಒಂದನೇ ತರಗತಿಯ ಗಣಿತ ವಿಷಯದ ಕನ್ನಡ ಮೀಡಿಯಂನಲ್ಲಿ ಬರುವ ಗಣಿತ ವಿಷಯದ ಎಂಟನೇ ಪಾಠ ಬಿಡಿ ಮತ್ತು ಹತ್ತರ ಗುಂಪುಗಳು. ಇಲ್ಲಿ ನೋಡು ಇಲ್ಲಿ ನೋಡ್ರಿ, ಈ ಪಾಠವನ್ನು ಕಲಿತ ನಂತರ ಒಂದು ಮಗುವು ವಸ್ತುಗಳನ್ನು ಹತ್ತು ಮತ್ತು ಬಿಡಿಗಳಾಗಿ ಗುಂಪು ಮಾಡುತ್ತದೆ. ಹತ್ತು ಮತ್ತು ಬಿಡಿ ಈ ಪದಗಳನ್ನು ಬಳಸುವುದು ಮತ್ತು ಹತ್ತು ಮತ್ತು ಬಿಡಿಗಳ ಗುಂಪನ್ನು ಚಿತ್ರಗಳ ಮೂಲಕ ತೋರಿಸುತ್ತದೆ. ಸೇಬುಗಳನ್ನು ಎಣಿಸು, ಸೇಬುಗಳ ಸಂಖ್ಯೆಯನ್ನು ಚೌಕದಲ್ಲಿ ಬರೆ, ಪ್ರತಿಯೊಂದು ಸೇಬು ಒಂದು ಬಿಡಿ ಎಂದು ಬಿಡಿಗಳನ್ನು ಕೊಟ್ಟಿರುವ ಜಾಗ ಚೌಕದಲ್ಲಿ ಬರೆಯಿರಿ. ಇಲ್ಲಿ ನೋಡಿ, ಒಂದು ಸೇಬಿದೆ, ಒಂದನ್ನು ಬರೆದ್ವಿ, ಅದರ ಬಿಡಿ ಒಂದು. ಎರಡು ಸೇಬು ಇವೆ, ಎರಡನ್ನು ಬರೆಯಿರಿ, ಅದರ ಬಿಡಿಗಳು ಎರಡು. ಒಂದು ಎರಡು ಮೂರು ಸೇಬುಗಳಿವೆ, ಮೂರು ಸೇಬುಗಳು, ಅದರ ಬಿಡಿಗಳು ಮೂರು. ಒಂದು ಎರಡು ಮೂರು ನಾಲ್ಕು, ನಾಲ್ಕು ಸೇಬುಗಳು, ಅದರ ಬಿಡಿಗಳು ನಾಲ್ಕು. ಒಂದು ಎರಡು ಮೂರು ನಾಲ್ಕು ಐದು, ಐದು ಅದರ ಸ ಐದು ಸೇಬುಗಳು, ಐದು ಅದರ ಬಿಡಿ. ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಸೇಬುಗಳು, ಆರು ಬಿಡಿಗಳು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಸೇಬುಗಳು, ಏಳು ಬಿಡಿ. ಆಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಸೇಬುಗಳು, ಎಂಟು ಬಿಡಿಗಳು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂಬತ್ತು ಸೇಬುಗಳು, ಒಂಬತ್ತು ಬಿಡಿಗಳು. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತು ಸೇಬುಗಳು, ಹತ್ತು ಬಿಡಿಗಳು. ಇಲ್ಲಿ ನೋಡಿ ಕೆಳಗೆ ಒಂದು ಹತ್ತು. ಗಮನಿಸು, ನೀನು ಎಣಿಸಿದ ಪ್ರತಿ ವಸ್ತುವು ಒಂದು ಬಿಡಿ. ಹತ್ತು ಬಿಡಿಗಳು ಸೇರಿ ಹತ್ತರ ಒಂದು ಗುಂಪು ಆಗುತ್ತದೆ. ಇಲ್ಲಿ ನೋಡಿ, ಹತ್ತು ಬಿಡಿಗಳು ಸೇರಿದಾಗ ಒಂದು ಒಂದು ಒಂದು, ಇವು ಹತ್ತು ಬಿಡಿಗಳು ಸೇರಿದಾಗ ಹತ್ತರ ಒಂದು ಗುಂಪಾಗುತ್ತದೆ. ತಿಳಿಯುತ್ತಾ? ಈ ಮುಂದೆ ನೋಡೋಣ, ಮುಂದೆ ತಿಳಿಯುತ್ತದೆ. ಮುಂದೆ ಚೆನ್ನಾಗಿ ವಿವರಿಸಿದ್ದಾರೆ, ಅಲ್ಲಿ ನೋಡೋಣ. ಇಲ್ಲಿ ನೋಡಿ, ಎಣಿಸಿ ಹತ್ತು ವಸ್ತುಗಳ ಸುತ್ತ ಗೆರೆಯನ್ನು ಎಳೆದು ಗೆರೆಯಿಂದ ಆವೃತ್ತವಾದ ವಸ್ತುಗಳ ಮತ್ತು ಉಳಿದ ವಸ್ತುಗಳ ಸಂಖ್ಯೆಯನ್ನು ಮಾದರಿ ತೋರಿಸುವಂತೆ ಬರೆಯಿರಿ. ಇಲ್ಲಿ ನೋಡಿ, ಐಸ್ ಕ್ರೀಮ್ ಇವೆ ಇಲ್ಲಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಈ ಹತ್ತಕ್ಕೆ ಒಂದು ವೃತ್ತವನ್ನು ಎಳೆದಿದ್ದಾರೆ. ಎರಡೇ ಉಳಿದವ ಎರಡು ಐಸ್ ಕ್ರೀಮ್ಗಳನ್ನು ಇಲ್ಲಿ ಬರೆದಿದ್ದಾರೆ ಮತ್ತು ಬರ ಉಳಿದ ಹತ್ತು ಇಲ್ಲಿ ಬರೆದಿದ್ದಾರೆ. ಇಲ್ಲಿ ನೋಡೋಣ, ನಾವು ಹಂಗೆ ಮಾಡೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಇಲ್ಲಿ ನೋಡಿ, ಹತ್ತು, ಹತ್ತಕ್ಕೆ ಒಂದು ವೃತ್ತವನ್ನು ಎಳೆಯಿರಿ. ಇಲ್ಲಿ ಹತ್ತನ್ನು ಬರೆಯಿರಿ. ಇಲ್ಲಿ ಒಂದು ಎರಡು ಮೂರು ನಾಲ್ಕು, ಇಲ್ಲಿ ನಾಲ್ಕು ಬರೆಯಿರಿ. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇಲ್ಲಿ ಹತ್ತಾದ್ವಿ, ಹತ್ತನ್ನು ಬರೆಯಿರಿ. ಉಳಿದವು ಎಷ್ಟು? ಒಂದು ಎರಡು ಮೂರು ನಾಲ್ಕು ಐದು ಆರು. ಹ್ಮ್ ಈಗ ಇಲ್ಲಿ ನೋಡಿ, ಒಬ್ಬ ಬಾಳೆಹಣ್ಣನ್ನ ವ್ಯಾಪಾರಿ ಮಕ್ಕಳಿಗೆ ಬಾಳೆಹಣ್ಣು ಕೊಡ್ತಿದ್ದಾನೆ. ಇಲ್ಲಿ ನೋಡಿ, ಬಾಳೆಹಣ್ಣುಗಳನ್ನು ಎಣಿಸು. ಎಷ್ಟಿವೆ ಬಾಳೆಹಣ್ಣುಗಳು? ಹತ್ತಿವೆ. ಆದರೆ ಒಂದು ಹತ್ತು ಕೂಡಿಸು. ಇಲ್ಲಿ ಬುಟ್ಟಿಯಲ್ಲಿ ಒಂದು ಬಾಳೆಹಣ್ಣಿಲ್ಲ, ಅದಕ್ಕೆ ನಾವೇನು ಮಾಡಿದ್ವಿ? ಸೊನ್ನೆ ಅಂತ ಬರೆದಿದ್ದೀವಿ. ಅದರ ಬಿಡಿ ಈಗ ಸೊನ್ನೆ. ಅದೇ ಥರ ಇಲ್ಲಿ ನೋಡಿ, ಹತ್ತು ಬಾಳೆಹಣ್ಣುಗಳನ್ನು ಬರೆದಿದ್ದೇವೆ, ಒಂದು ಹತ್ತಾಯಿತು. ಇಲ್ಲಿ ನೋಡಿ ಎಷ್ಟು ಬಾಳೆ ಇದಾವೆ ಎಣಿಸಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇಲ್ಲಿ ಹತ್ತಿವೆ. ಇಲ್ಲಿ ಒಂದನ್ನು ಒಂದು ಹತ್ತು ಅಂತ ಬರೆದ್ವಿ. ಅದಕ್ಕೆ ಎಷ್ಟು ಕೂಡಿಸ್ಬೇಕು? ಇಲ್ಲಿ ಒಂದು ಬಾಳೆಹಣ್ಣಿದೆ, ಇದು ಒಂದು, ಇದು ಒಂದು ಏನಿದು? ಇದು ಬಿಡಿ. ಇದು ಒಂದು ಹತ್ತಾಯಿತು. ಹತ್ತರ ಮೇಲೆ ಏನು ಬರುತ್ತಲ್ಲ, ಇದು ಒಂದು ಬಿಡಿ ಆಯಿತು. ಹತ್ತು ಹನ್ನೊಂದು ಎಲ್ಲ ಸೇರಿ ಎಷ್ಟಾಯಿತು? ಹನ್ನೊಂದು. ಇದರಲ್ಲಿ ಒಂದು ಅನ್ನೋದೇನು ಬಿಡಿ ಅಂತ ಆಗುತ್ತೆ. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇಲ್ಲಿ ಏನು ಬರ್ದ್ವಿ? ಹತ್ತು. ಇದೆ ಒಂದು ಹತ್ತು. ಇಲ್ಲಿ ಎಷ್ಟು ಉಳಿದಾವೆ ಬಾಳೆಹಣ್ಣು? ಎರಡು. ಅಂದರೆ ಎರಡು ಬಿಡಿ ಹನ್ನೆರಡು. ಒಂದು, ಇದು ಎರಡು. ಇದು ಒಂದು ಅನ್ನೋದು ಏನದು? ಇದು ಹತ್ತರ ಒಂದು ಗುಂಪು, ಒಂದು ಹತ್ತಿದು. ಆಮೇಲೆ ಅದಕ್ಕೆ ಎರಡನ್ನು ಸೇರಿಸಿದ್ವಿ, ಹನ್ನೆರಡು ಆಯಿತು. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇದು ಹತ್ತು. ಇದಕ್ಕೆ ಹೆಂಗೆ ಬರಿತೀವಿ? ಒಂದು ಹತ್ತು. ಇಲ್ಲಿ ಒಂದು ಎರಡು ಮೂರು, ಮೂರು ಬಿಡಿ. ಇಲ್ಲಿ ಹೆಂಗೆ ಬರಿತೀವಿ ನಾವು? ಒಂದು ಹತ್ತು ಅನ್ನು ಬರೆದ್ವಿ. ಆಮೇಲೆ ಇದು ಮೂರು ಸೇರಿ ಹದಿಮೂರು. ಇಲ್ಲಿ ನೋಡಿ, ಹತ್ತು, ಇಲ್ಲಿ ಒಂದು ಹತ್ತು, ಇಲ್ಲಿ ಒಂದು ಎರಡು ಮೂರು ನಾಲ್ಕು, ನಾಲ್ಕು. ಇಲ್ಲಿ ಬರೆದ್ವಿ ನಾಲ್ಕು ಬಿಡಿ. ಅಂದರೆ ಒಂದು ಮತ್ತು ನಾಲ್ಕು ಎಷ್ಟಾಯಿತು? ಹದಿನಾಲ್ಕು. ಇಲ್ಲಿ ಹತ್ತು, ಒಂದು ಹತ್ತು ಇದು. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು, ಐದು ಐದು ಬಿಡಿ. ಇವೇನು ಬಿಡಿ ಇವು. ಇಲ್ಲಿ ಒಂದು ಹತ್ತನ್ನು ಬರಿತೀರಾ, ಆಮೇಲೆ ಇದು ಐದು. ಅಂದರೆ ಒಂದು ಹತ್ತನ್ನು ನಾವು ಈ ಥರ ಬರಿತೀವಿ. ಹತ್ತನ್ನು ಏನು ಬರಿ ಬರೆಯುತ್ತೀವಲ್ಲ ಅದರ ಬದಲಾಗಿ ನಾವು ಒಂದು ಹತ್ತನ್ನು ಇದೇ ಥರ ಬರಿತೀವಿ. ಹತ್ತು ಪ್ಲಸ್ ಐದು ಹದಿನೈದು. ಇಲ್ಲಿ ನೋಡಿ ಮತ್ತು ಹತ್ತಿದೆ, ಅದನ್ನು ಹೆಂಗೆ ಬರಿತೀವಿ ನಾವು? ಒಂದು ಹತ್ತಂತ ಬರಿತೀವಿ. ಇಲ್ಲಿ ಆರು ಬಾಳೆಹಣ್ಣುಗಳಿವೆ, ಅಂದರೆ ಆರು ಬಿಡಿ. ಇದಕ್ಕೆ ಹತ್ತಕ್ಕೆ ಆರನ್ನು ಸೇರಿಸಿದಾಗ ಹದಿನಾರು ಆಗುತ್ತದೆ. ಅದೇ ಥರ ಮತ್ತೆ ಹತ್ತು, ಇದು ಒಂದು ಹತ್ತು ಆಯಿತು, ಇದು ಏಳು, ಅಂದರೆ ಏಳು ಬಿಡಿ. ಹತ್ತು ಮತ್ತು ಏಳು ಸೇರಿದರೆ ಹದಿನೇಳು. ಇಲ್ಲಿ ನೋಡಿ ಹತ್ತು, ಒಂದು ಹತ್ತು, ಇಲ್ಲಿ ಎಂಟಿವೆ, ಎಂಟು ಬಿಡಿ, ಅಂದರೆ ಹದಿನೆಂಟು ಹದಿನೆಂಟು. ಇಲ್ಲಿ ನೋಡಿ ಹತ್ತು, ಒಂದು ಹತ್ತಿದೆ ಇಲ್ಲಿ, ಇಲ್ಲಿ ಒಂಬತ್ತು, ಒಂಬತ್ತು ಬಿಡಿ, ಅಂದರೆ ಒಂದು ಒಂಬತ್ತು ಸೇರಿ ಹತ್ತೊಂಬತ್ತು. ಇಲ್ಲಿ ನೋಡಿ ಹತ್ತು ಹತ್ತಿವೆ, ಹತ್ತುಗಳು, ಹತ್ತು ಹತ್ತುಗಳು ಮತ್ತು ಹತ್ತುಗಳು, ಎರಡು ಹತ್ತುಗಳು ಸೇರಿ ಈ ಥರ ಏನಾಗುತ್ತೆ? ಇಪ್ಪತ್ತಾಗುತ್ತೆ. ಹತ್ತು ಮತ್ತು ಹತ್ತು ಸೇರಿ ಇಪ್ಪತ್ತಾಗುತ್ತದೆ. ಇಲ್ಲಿಗೆ ನಮ್ಮ ಪಾಠವು ಮುಗಿಯುತ್ತದೆ. ಏನಾದರೂ ಅರ್ಥವಾಗಿದ್ದಲ್ಲಿ ಕಮೆಂಟ್ ಹಾಕಿ. ಇದರ ಮೇಲೆ ಮತ್ತೊಂದು ಸಂಕ್ಷಿಪ್ತ ವಿಶ್ಲೇಷಣೆ ವಿಶ್ಲೇಷಣೆಯಾಗಿ ವಿಡಿಯೋವನ್ನು ಮಾಡೋಣ. ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.